ಹಲೋ, ಸಭಾ ಸಭೆ ಸವಿನಯ ಪ್ರಾರ್ಥನೆ ಸಲ್ಲಿಸುತ್ತ.
ಹೌದು.
ಯಾವ ಜಿಲ್ಲೆ ಬೆಳಗಾವ.
ಹೌದಾ?
ತಾಲೂಕ ಯರಗಟ್ಟಿ.
ಹಾ, ಸವದತ್ತಿ.
ಸವದತ್ತಿ.
ಹೌದು.
ತಾಲೂಕ ಸವದತ್ತಿ.
ಹಾ.
ಯಾವ ತಡಸ್ನೂರ
ಗ್ರಾಮ.
ತಾಯಿಯ ಲಕ್ಕಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ.
ಹೌದು.
ವರ್ಷದ ಪದ್ಧತಿ ಅಂತೂ ಇದು ವರ್ಷ ನನ್ನ ತಾಯಿ ಜಾತ್ರಾ ವಿಜೃಂಭದಿಂದ ಸಾಗಿಯುತ್ತಾ ಇರ್ತದೆ.
ಹೌದ್ಲಾ?
ಅದಕ್ಕ ಬ್ರಹ್ಮಜ್ಞಾನಿಗಳು ಒಂದು ಮಾತು ಹೇಳಿದ್ರು.
ಹಾ. ಏನು ಹೇಳಿದ್ರು?
ಹೆಂಗಪ್ಪ ಅಂತಂದ್ರ, ತಿಳಿದ್ದ ತಿಳಿಸ್ಬೇಕಂತೂ, ತಿಳಿಲಾರ ತಿಳ್ಕೊಬೇಕಂತ.
ಹೆಂಗ?
ಹೌದು.
ಹೌದಲ್ಲ?
ಹೌದ್ರಿ.
ಬೇಕಾದ ದೊಡ್ಡವರಿದ್ರು ಆಗಲಿ, ಸಣ್ಣವರಿದ್ರು ಆಗಲಿ, ಗೊಂತಿಲ್ಲದ್ರಕ್ಕ ಈ ರೂಟ್ ಎಲ್ಲಿಗೂ ಹೋಗೈತಿ.
ಕೇಳಬಹುದು ಸರ.
ಕೇಳಬಹುದಲ್ಲ?
ಕೇಳಬಹುದು ಸರ.
ಹೌದಲ್ಲ?
ಹೌದು.
ಅದಕ್ಕ
ಯಾಕಂದ್ರೆ ಜ್ಞಾನಿಗಳು ಅದಾರ್ರಿ, ಅವ್ರು ಹಿರಿಯರು ಅದಾರ್ರಿ.
ಹಂಗ ನಮ್ಮ ಸಹ ಕಲಾವಿದರು ಅವ್ರ ಪರಿಚಯ ನನಗಿಲ್ಲ.
ಹೌದು.
ಯಾವ್ರವ್ರು ಅನ್ನೋದು ನನಗೆ ಇನ್ನೂ ಗೊತ್ತೂ ಇಲ್ಲ.
ಗೊತ್ತು ಇಲ್ಲ.
ಹೌದಲ್ಲ?
ಹೌದು.
ಒಂದು ಮಾತೊಂದು ಎರಡು ಮಾತು ಹೇಳಿದ್ರು. ಹೆಂಗಪ್ಪ ಅಂತಂದ್ರ, ಅವ್ರಿಗೆ ವಯಸ್ಸಾಗತ್, ನಾನು ಸರ್ವಿಸ್ ಆಗಿಲ್ಲ ಇದ್ರಾಗ.
ಹೌದು ಹೌದು, ಹೌದಲ್ರಿ.
ಅವ್ರಿಗೆ ಎಷ್ಟು ವಯಸ್ಸಾಗೈತ್ಲ, ಅದ್ ನನ್ನ ಸರ್ವಿಸ್ ಆಗಿಲ್ಲ.
ಆಗಿಲ್ಲ, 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 ಆಗಿಲ್ಲ.
ಯಾಕಪ್ಪ ದ್ವಾರ ದ್ವಾರ ಅಂದಾರ, ಸಾಣ ಸಾಣ ಹೌದಲ್ಲ?
ಅಂದಾರಲ್ರಿ ಗುರುಗಳ. ಹೌದು.
ಮರ್ಯಾದೆ ಕೊಟ್ಟು ಮರ್ಯಾದೆ ಸಿಗೋದ.
ಹೌದು, ಹೌದ್ರಿ.
ಅದು ತಿಳಿದವ್ರ ಲಕ್ಷ್ಯ.
ಹಾ, ಬುದ್ಧಿದ್ದಾರ್ದ್ರಿ.
ಹೌದಲ್ಲ?
ಹೌದು.
ಅದಕ್ಕೆ ಒಂದೆರಡು ಮಾತು ಹೇಳಿದ್ರು ಅವ್ರು.
ಏನ್ ಹೇಳ್ರಿ ಗುರುಗಳ?
ನಾವ್ ಒಂದು ಆಧಾರ ಹಿಡ್ಕೊಂತ ಬಂದುದು, ನೀವು ಹೆಂಗ್ ಹೆಂಗ್ ಹಾಡ್ತೀರಿ ಅಮ್ಮ ನೋಡಪ್ಪ ಅಂತ ಅನ್ನೋದು ಮಾತ ಅವ್ರು ಹೇಳ್ರು. ಟೈಮ್ ಭಾಳ ಆಗೈತಂತ.
ಹೌದ್ರಿ.
ಟೈಮ್ 3:30 ಆಗೈತೆ. ಅದೆಲ್ಲ ಕೈಯಾಗ ಗಿಡ ನೋಡ್ನೀಗ.
ಹೌದ್ರಿ.
ಅದು ಏನಪ್ಪಾ ಅಂತಂದ್ರ,
ಏನ್ ಆಯ್ತ್ರಿ ಗುರುಗಳ?
ಬ್ರಹ್ಮದೇವರದ ಸೃಷ್ಟಿ ಮಾಡ್ಕೊಂತು.
ಹೌದ್ರಿ.
ಹೆಂಗಪ್ಪ ಅಂತಂದ್ರ, ಅದು ಭವಿಷ್ಯ ಪುರಾಣ ಭಾಗ
ಹೆಂಗ್ರಿ ಗುರುಗಳ? ಹೌದು.
2ರಲ್ಲಿ ಹೇಳ್ತೈತೆ ನಾವು.
ಹೌದ.
349 ಪೇಜ್ ನಂಬರ್ ಸರ್ ಅದ. ಹಾ, ಹಿಂದೊಂದು ಕಾಲದಲ್ಲಿ
ಏನಾಯ್ತ್ರಿ ಸರ?
ಬ್ರಹ್ಮದೇವರಿದ್ದಂತ ಸೃಷ್ಟಿ ಮಾಡಲು ಬಯಸಿದಾಗ, ಸೃಷ್ಟಿ ಮಾಡಿದ ಪ್ರಜೆಗಳಿಗೆ ಹಂಕರ ಬಂದಿತ್ತು.
ಹೌದು ಹೌದು. ಬಂದಿತ್ತು.
ಪ್ರಜೆಗಳ ಹಂಕರನ್ನು ಮುರಿಯುವ ಸಲುವಾಗಿ ಬ್ರಹ್ಮದೇವರ ಆವೇಶಪಟ್ಟು ಈಶ್ವರನ್ನು ಒಲಿಸಿಕೊಂಡು, ಈಶ್ವರನಿಂದ ಗಣಪತಿ ಸೃಷ್ಟಿ ಮಾಡಿಸಿದರು ಅನ್ನುವಂಗ ಪುರಾಣದಾಗ ಹಿಂಗೈತಿ.
ಹೌದು ಹೌದು. ಹೌದು ಸರ, ನಮ್ಮ ಪುರಾಣದಾಗ ಹಿಂಗಾತ್ರಿ.
ಇದು ಭವಿಷ್ಯ ಪುರಾಣ.
ಹೌದು.
ಮುಂದೆ ಮಾದೇವನ ಮುಖದಿಂದ ಹುಟ್ಟಿದಂತ ಗಣಪತಿ
ಅವ್ರು ಯಾರು ಸರ?
ಇವು 18 ಸಟ್ಟ, ಇದು ವರ ಪುರಾಣ ಇದು.
ಹೌದು ಹೌದು.
ಹೌದಲ್ಲ? ಅದು ಮಣ್ಣಿಗೆ ಹೆತ್ತೈತೋ ಬಂಗಾರಕ್ಕೆ ಹೆತ್ತೈತೋ, ಅಂದ್ರೆ ಹೆಣ್ಣಿಗೆ ಹೆತ್ತೈತೋ ಅಥವಾ ಗಂಡಿಗೆ ಹೆತ್ತೈತೋ, ಒಂದು ಆಧಾರ ಹಿಡ್ರಿ ಅಂತ ಅವ್ರು ಹೇಳ್ರು.
ಹಾ ಹಾ ಹೌದ್ರಿ ಸರ.
ಅದು ಅಲ್ಲಿ ಹೆಣ್ಣಿಗೆ ಹೆತ್ತಿಲ್ಲ ಅದು.
ಹೌದು ಹೌದು ಸರ್, ಹತ್ತಿಲ್ರಿ.
ಅದು ಗಂಡಿಗೆ ಹೆತ್ತೈತಿ.
ಹೌದ್ರಿ ಸರ.
ಇದು ವರಪುರಾಣ.
ಹೌದಾ?
ಮಹಾದೇವನ ಮುಖದಿಂದ ಹುಟ್ಟಿದಂತ ವಿನಾಯಕ.
ಹೌದು, ಯಾರು?
ಅವರ ನಾಮಗಳು ಹಲವಾರು ಬಂದವು.
ಹೌದು ಹೌದ್ರಿ ಸರ.
ಗಜಾನನ, ಗಣಪತಿ, ಗಣೇಶ್ವರ ಅಂತ 5 ನಾಮಗಳು ಬಂದವ.
ಹೌದು ಸರ.
ಹೌದಲ್ಲ?
ಹೌದ್ರಿ.
ಅಲ್ಲಿ ಹೆಣ್ಣಿಂದ ಏನೊಂದು ಟಚ್ ಇಲ್ಲ.
ಇಲ್ಲ, ಅವ್ರು ಬ್ಯಾಡ ಬ್ಯಾಡ ಹೇಳ್ರಿ.
ಹೌದಾ? ಅವಾಗಲ್ಲಿ ಅಗ್ರ ಪೂಜೆ ಆಗೈತಿ, ಅವಾಗಲ್ಲಿ ಅಭಿಷೇಕ ಆಗೈತಿ.
ಹೌದು, ಬರ್ರಿ ಬರ್ಲ ಹುಲಿಯ.
ಇದು ಗಂಡಿನ ಸಂತತಿ ಹಿಂಗದ ಗುರುಗಳ.
ಹೌದು
ಇನ್ನ ಪಾರ್ವತಿ ಮೈಯನ ಮಣ್ಣಿನಿಂದ ಗಣಪತಿ ಹುಟ್ಟಿದ.
ಹೌದು ಹೌದು.
ಅವಾಗ ಪರಮಾತ್ಮ ಇದ್ದಂತ ಬಾಗಲ ಕಾಯಕ ಅಲ್ಲಿ ಗಣಪತಿ ಇದ್ದ ಒಳಗ್ ಬಿಡಾಕ ಹಾದಿ ಬಿಡಲಿಲ್ಲ.
ಹೌದು.
ಅವಾಗ ಶಿರಚ್ಛೇದನ ಮಾಡಿ ಕಾಸ ಗಣಪತಿನ ಹುಟ್ಟಿಸಿದು. ಅವಾಗ ಅದು ಪಟ್ಟಾಭಿಷೇಕ ಆಯ್ತು ಅನ್ನುವಂತ ಸರ ಮಾತಾಡ.
ಅವ್ರು ಹೇಳ್ಯಾರ ಸರ್, ಗುರುಗಳ ದೊಡ್ಡ ಕಲಾವಂತರಿ ಇದಾರ್ರಿ.
ಹೌದಲ್ಲ?
ಹೌದು ಹೌದ್ರಿ.
ಯಾಕಪ್ಪ ಅಂತಂದ್ರ ಒಂದ್ ಊರಿಗೆ ಎಟ್ಟ ಹಾದಿ ಇರ್ತಾ, ಹೌದಲ್ಲ?
ಎಷ್ಟು ನೂರಾದ್ರಿ ಹಿಂಗ ಬುದ್ಧೂರ್ ಬರ್ತೈತಿ, ಹಿಂಗ ಮುರುಘಾಡ ಬರ್ತೈತಿ, ಹಿಂಗ ಮಾತ್ರ ಬರ್ತೈತಿ, ಸಾಕತ್ತಾಗಿ ಬರ್ತಾರ್ರಿ.
ಅದಕ್ಕ ಒಂದು ನನಗೊಂದು ಸಂಶಯ, ಅವ್ರಿಗೆ ಹೆಂಗ್ ಸಂಶಯ ಕಾಡ್ತೈತಿ, ನನಗೂ ಹಂಗೊಂದು ಸಂಶಯ ಕಾಡಕೈತಿ.
ಏನ್ರಿ?
ಅವ್ರ ಮುಂದ್ ಮುಂದೆ ಹೇಳಕೈತ್ರ, ನಾ ಹಿಂದಿಂದ ಹೇಳ.
ಹೌದು, ಮತ್ತೆ ಸಾಲಿದಿಲ್ಲ ಸರ್ ಹಿಂದಿಂದ.
ದೈವ ವಿಚಾರ ಮಾಡುವಂತ ಮಾತು ಅದು ಹೆಂಗಪ್ಪ ಅಂತಂದ್ರ, ಇವತ್ತು ಒಂದು ಮನುಷ್ಯ ಒಂದು 8 ದಿವಸ ಜಳಕ ಬಿಟ್ಟಂತಂದ್ರ ಮೈ ಕಡಸುದು, ಒಂದು ಮನಿ ಗೊಬ್ಬಂತ ನಾರೋದು
ಹೌದಲ್ಲ ನಿಮಗೆ? ಹೆಂಗ್ರಿ ಸರ? ಹೌದು ಸರ. ಯಾರೋ ತೀರ್ತು ಸರಿ ಅಂತ ಹಿಂದ್ಕದಾರ ಸರ್.
ಚಾಲು ಆಗ್ತೈತಿ.
ಹೌದು ಹೌದ್ರಿ.
ಹಂಗ ಒಂದು ಪಾರ್ವತಿ ಮೈಯನ ಮಣ್ಣಿಂದ ಒಂದು ಗಣಪತಿ ಹುಟ್ಟಿದಾನಂತ ಅಂದ ಬೆಳಕ, ಇವತ್ತ ಹುಟ್ಟಿದ ಕೂಸನ್ ತಕ್ಕಡಿಯಾಗಿ ತೂಕ ಮಾಡಿ ಒಂದ್ ಸರ್ಸರ್ದ ಎತ್ತಪ್ಪ 3 ಕೆಜಿ ಇರ್ಬೇಕು.
ಹೌದ್ರ ಅಂದಾರಲ್ರಿ, ಅಂದಾರ್ರಿ. 3 ಕೆಜಿ ಅದಕ್ಕೆ ಕಮ್ಮಿ ಅಂದ್ರೆ 2 ಕೆಜಿ ಮೇಲೆ ಬರ್ತೈತಿ, ಬರಂಗಿಲ್ಲ.
2.5 ಕೂಸು ಬದುಕ್ತೈತಿ, ಬರಕಂಗ
ಇಲ್ಲ, 2 ಕೆಜಿ ಒಳಗೆ ಬರ್ಕಂಗಿಲ್ಲ ರೀ.
ಹೌದಲ್ಲ? ಮತ್ತೆ ಪಾರ್ವತಿ ಮೈಯನ ಮಣ್ಣಿಂದ್ರ ಗಣಪತಿ ಆಗಿದಾನಂತ ಹೇಳ್ಬೇಕು ನಿಮ್ಮ ಬಾಯಿಲೆ.
ಅವ್ರು ಅಂದಾರ ಸರ.
ಏನು 1 ಕಿಲೋ ಮಣ್ಣಿತ್ತು, 2 ಕಿಲೋ ಮಣ್ಣಿತ್ತು,
2 ಕಿಲೋ ಮಣ್ಣಿತ್ತು, 3 ಕಿಲೋ ಇತ್ತು, ಎಷ್ಟು ಕೆಜಿ ಮಣ್ಣಿತ್ತು?
ಹೌದಲ್ಲ? ಮುಂದ ಒಂದು ಮೈ ಏನಪ್ಪಾ ಅಂತಂದ್ರ ಒಂದು ಎಮ್ಮೆ ನೀರಿಗೆ ಎಲ್ಲಿಪ್ಪ ಅಂದ್ರ ಕೆಸರದಾಗ ಹೋಗಿ ಬಿದ್ದು ಹೊಳ್ಳಾಡಿ ಬಂದ್ರು ಆ ಎಮ್ಮೆ ದುಬ್ಬ ತಿಕ್ಕರು 1 ಕಿಲೋ ಮಣ್ಣು ಹೊಂಡುದಿಲ್ಲ.
ಹೌದು, ಪಾವು ಕಿಲೋ ಉಂಡು ಸರ್, ಪಾವು ಕಿಲೋ.
ಅದಕ್ಕ ಪಾರ್ವತಿ ಮಯ್ಯನ ಮಣ್ಣಿಂದ್ರ ಗಣಪತಿ ಹುಟ್ಟಿದ ಒಂದು ಬೆಳಕ ಏನಕ್ಕೆ ದೇವರ ಅನ್ಲೋ ದೇವ್ ಅನ್ಲೋ,
ಎಷ್ಟು ಮಣ್ಣು ಅಕ್ಕಿ ಮ್ಯಾಗ ಎಷ್ಟು ದಿನ ಜಳಕ ಮಾಡೋದು ಬಿಟ್ಟು ಅಕ್ಕಿ.
ಹೌದಲ್ಲ?
ಹೌದ
ಅದಕ್ಕ ಆ ಗಣಪತಿ ಇದ್ದಂತವ ಯಾ ಕಲ್ಪದಾಗ ಹುಟ್ಟಿ ಬಂದ?
ಹೌದು ಹೇಳ್ತಾರೆ, ಭಾಳ ಜ್ಞಾನಿಗಳಾರ ಅವ್ರಿ.
ಯಾ ಈಗಲಾಗ ಪಾರ್ವತಿ ಮಯ್ಯನ ಮಣ್ಣಿಂದ್ರ ಮಾಡಿದಳು ಅನ್ನುವಂಥ ರಸ ಕಲಾವಿದರಿಗೆ ಇದೊಂದು ನಮಗ್ ಸಂಶಯ ಕಾಡೈತಿ.
ಹೌದು.
ಅದಕ್ಕೆ ಬಾಳ ಮಾತಾಡೋ ಪ್ರಯೋಜನ ಇಲ್ಲ, ಹೌದಲ್ಲ?
ಇಲ್ಲ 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 ಸರ್, ಮಾತ್ಬಾರ್ರಿ ಮಾತ್ಬಾರ್ರಿ.
ಅದಕ್ಕೆ ಸರ ಎತ್ತರ ನಿಮ್ದೇನು?
ಹರಿ.
ಹೇಳು ಕತಿ ಸಾರ, ನಾ ಎಲ್ಲ ಹೇಳು ಕತಿ ಸಾರ. ಕೂಡಿರಿಯರ ಮಾರುಕೆಯರ, ಕೂಡಿರಿಯರ ಮಾರುಕೆಯರ, ಹೇಳುವ ಕತಿ ಸಾರ, ನಾ ನಿಮ್ಗ ಹೇಳುವ ಕತಿ ಸಾರ. ಕೂಡಿ ಹಿರಿಯರ ಮಾಡು ವಿಚಿಯರ, ಕೂಡಿ ಹಿರಿಯರ ಮಾಡು ವಿಚಯರ ಕೇಳು ಕತಿಸಾರ, ನೀವಿನ ಕೇಳು ಕತಿಸಾರ.
ಕೂಡುರಿಯರ ಮಾಡುತ್ತಿಯರ, ಕೂಡುರಿಯರ ಮಾಡುತ್ತಿಯರ, ಹೇಳು ಕತೆಗಾರ, ನಾ ನಿಮ್ಗ ಹೇಳು ಕತೆಗಾರ.
ಹೆಣ್ಣ ಹಾಡಕ ಬಂದಾರ, ನಡೆಸ್ಯಾರ ಇವರ ಬಡವಾರ. ಎಷ್ಟೈತೆ ಇವರ ಪಾವಾರ,
ಎಷ್ಟಾಯ್ತು ಇವರದ ಪಾವಾರ,
ಎಷ್ಟೈತೆ ಇವರ ಪಾವಾರ,
ಎಷ್ಟಾಯ್ತು ಇವರದ ಪಾವಾರ.
ತಿಳಿಯಲಿ ಇನ್ನ ನೇರ, ಇನ್ನ ಮ್ಯಾಲ ತಿಳಿಯಲಿ ಇನ್ನ ನೇರ.
ಕೂಡುರಿಯರ ಮಾಡುತ್ತಿಯರ, ಕೂಡುರಿಯರ ಮಾಡುತ್ತಿಯರ, ಹೇಳು ಕತೆಗಾರ, ಹೇಳು ಕತೆಗಾರ.
ಗಂಡಿಗೆ ಕಡಿಮೆ ಅಂತಾರ, ಇವರಂತ ದೊಡ್ಡ ಶಾಣ್ಯಾರ. ಗಂಡಿಗೆ ಕಡಿಮೆ ಅಂತಾರ,
ಗಂಡಿಗೆ ಕಡಿಮೆ ಅಂತಾರ,
ಗಂಡಿಗೆ ಕಡಿಮೆ ಅಂತಾರ,
ಗಂಡಿಗೆ ಕಡಿಮೆ ಅಂತಾರ.
ಇವರಂತ ದೊಡ್ಡ ಶಾಣ್ಯಾರ ಕೇಳರಿ, ಇವರಂತ ದೊಡ್ಡ ಶಾಣ್ಯಾರ.
ಕೂಡುರಿಯರ ಮಾಡುತ್ತಿಯರ, ಕೂಡುರಿಯರ ಮಾಡುತ್ತಿಯರ, ಹೇಳು ಕತೆಗಾರ, ಹೇಳು ಕತೆಗಾರ.
ಬ್ರಹ್ಮ ವಿಷ್ಣು ಮಹೇಶ್ವರ ಬ್ರಹ್ಮಾಂಡ ಕೋಪ ತಾಳ್ಯಾರ. ಕೆಟ್ಟ ಬಂದದ ಭಯಂಕರ,
ಕೆಟ್ಟ ಬಂದದ ಭಯಂಕರ,
ಕೆಟ್ಟ ಬಂದದ ಭಯಂಕರ,
ಕೆಟ್ಟ ಬಂದದ ಭಯಂಕರ.
ಬರಬ್ಯಾಡ ನೇ ಎದುರ, ನೇ ಎಣ್ಣ ಬರಬ್ಯಾಡ ನೇ ಎದುರ.
ಕೂಡುರಿಯರ ಮಾಡುತ್ತಿಯರ, ಕೂಡುರಿಯರ ಮಾಡುತ್ತಿಯರ, ಹೇಳು ಕತೆಗಾರ, ಹೇಳು ಕತೆಗಾರ.
ಬ್ರಹ್ಮ ವಿಷ್ಣು ಮಹೇಶ್ವರ ಬ್ರಹ್ಮಾಂಡ ಕೋಪ ತಾಳ್ಯಾರ. ಕೆಟ್ಟ ಬಂದದ ಭಯಂಕರ,
ಕೆಟ್ಟ ಬಂದದ ಭಯಂಕರ,
ಕೆಟ್ಟ ಬಂದದ ಭಯಂಕರ,
ಕೆಟ್ಟ ಬಂದದ ಭಯಂಕರ.
ಬರಬ್ಯಾಡ ನೇ ಎದುರ, ಇಲ್ಲ ಬರಬ್ಯಾಡ ನೇ ಎದುರ.
ಕತ್ತಿತಾರ.
ಮಾಯನ ಮುಖದಿಂದ ತಯಾರ ಆಗ್ಯಾವ ಕೇಳ ಬಂದ ನಂತರ. ಮಾದೇವನ ಮುಖದಿಂದ ತಯಾರ,
ಮಾದೇವನ ಮುಖದಿಂದ ತಯ್ಯಾರ,
ಮಾದೇವನ ಮುಖದಿಂದ ತಯಾರ,
ಮಾದೇವನ ಮುಖದಿಂದ ತಯ್ಯಾರ.
ಹೇಳ್ತೇನ ಕೇಳಪೂರ, ನೇನ ಹೇಳ್ತೇನ ಕೇಳಪೂರ.
ಮಾರುತಿಯರ ಮಾರುತಿಯರ ಕತ್ತಿಸಾರ, ನಿಮ್ಗ ಕತ್ತಿಸಾರ.
ಬ್ರಹ್ಮನಿಂದ ಕೂದಲ ತಯಾರ, ಹಿಂಗ ಆಗ್ಯಾವ ಉದ್ದಾರ. ಹೇಳ್ತೇನ ಕೇಳೇನ ಉತ್ತಾರ,
ಹೇಳ್ತೇನ ಕೇಳನ ಉತ್ತಾರ,
ಹೇಳ್ತೇನ ಕೇಳೇನ ಉತ್ತಾರ,
ಹೇಳ್ತೇನ ಕೇಳನ ವಿಸ್ತಾರ.
ಮಾಡಬೇಡ ಗಡಿ ಬಿಡಿನ, ಇಲ್ಲ ಮಾಡಬೇಡ ಗಡಿ ಬಿಡಿನ.
ಕೂಡುವೆಯರ ಮಾರುತಿಯರ, ಕೂಡುವೆಯರ ಮಾರುತಿಯರ, ಏಳು ಕತ್ತಿಸಾರ, ನಾನು ಏಳು ಕತ್ತಿಸಾರ.
ವಿಷ್ಣುವ ದೇವರ ಇದ್ದಾರ, ಕೇಳಾಗ ಹೇಳ್ತೀನ ನಿನಗ ಪೂರ. ಚಂದ್ರ ಸೂರ್ಯರ ಇದ್ದಾರ,
ಚಂದ್ರ ಸೂರ್ಯರ ಉದ್ದಾರ,
ಚಂದ್ರ ಸೂರ್ಯರ ಇದ್ದಾರ,
ಚಂದ್ರ ಸೂರ್ಯರ ಉದ್ದಾರ.
ಹಿಂಗ ಹುಟ್ಟಿ ಬಂದಾರ ಅವರು, ಹಿಂಗ ಹುಟ್ಟಿ ಬಂದಾರ.
ಕೂಡುವೆಯರ ಏರುತಿಯರ, ಕೂಡುವೆಯರ ಮಾರುತಿಯರ, ಏಳು ಕತ್ತಿಸಾರ, ನಾನು ಏಳು ಕತ್ತಿಸಾರ.
ಇನ್ನ ಎಷ್ಟು ಮಂದಿ ಕೇಳ ದೇವತ್ಯಾರ, ಹಿಂಗ ಹುಟ್ಟಿ ಬಂದಾರ. ಮಾಡಬೇಡ ಹುಡುಗಿಯ ಅವಸರ,
ಮಾಡಬೇಡ ಹುಡುಗ ಅವಸರ,
ಮಾಡಬೇಡ ಹುಡುಗಿಯ ಅವಸರ,
ಮಾಡಬೇಡ ಕೊಟ್ಟು ನಟ್ಟಿ ಹುಡುಗಿ ಅವಸರ.
ಹೇಳ್ತೇನೆ ನಾ ಪೋರ, ಎಲ್ಲ ಹೇಳ್ತೇನೆ ನಾ ಪೋರ.
ಕಟ್ಟಿಸಾರ
ಎಷ್ಟೋ ಮಂದಿಗೆಲ್ಲ ದೇವತ್ಯಾರ ಹುಟ್ಟಿಯ ಬಂದರ ಸುಂದರ. ಮಾದೇವಂದ ಹೇಳ್ತೀನಿ ನಾ ಪೋರ,
ಮಾದೇವನ ಹೇಳ್ತೇನೆ ನಾ ಪೂರ,
ಮಾದೇವಂದ ಹೇಳ್ತೀನಿ ನಾ ಪೋರ.
ಮಾದೇವನ ಹೇಳ್ತೇನೆ ನಾ ಪೂರ.
ಅವನಿಂದ ತಯಾರ ಎಲ್ಲ, ಅವನಿಂದ ತಯಾರ.
ಕೂಡುರಿಯರ ಮಾರುತಿಯರ, ಕೂಡುರಿಯರ ಮಾರುತಿಯರ, ಹೇಳು ಕಟ್ಟಿಸಾರ ನಾ ನಿಮ್ಗ ಹೇಳು ಕಟ್ಟಿಸಾರ.
ಹುಟ್ಟಿಸಿದವರ ಹಿಂಗಾರ, ಸುಳ್ಳಂದ್ರ ಓದಿ ನೋಡು ಆಧಾರ. ಸುಳ್ಳಂದ್ರ ಓದಿ ನೋಡು ಆಧಾರ,
ಸುಳ್ಳಂದ್ರ ನೋಡ ಪುರಾಣ,
ಸುಳ್ಳಂದ್ರ ಓದಿ ನೋಡು ಆಧಾರ.
ಸುಳ್ಳಂದ್ರ ನೋಡ ಆಧಾರ.
ಮಾಡಬೇಡ ಅನುಮಾನ, ನಿನಗ ಕೊಡ್ತೀನಿ ಕೈಯಾಗಣ.
ಕೂಡುರಿಯರ ಮಾರುತಿಯರ, ಕೂಡುರಿಯರ ಮಾರುತಿಯರ, ಹೇಳು ಕಟ್ಟಿಸಾರ ನಾ ನಿಮ್ಗ ಹೇಳು ಕಟ್ಟಿಸಾರ.
ತಾಲೂಕು ಸವದತ್ತಿ ತಡಸಲೂರ, ನಾಡಿಗೆ ಆಗ್ಯದು ಜಾಹೀರ. ಇಲ್ಲಿ ಬಂದ ನೆಲದಾನ ಬಿರದೇವರ,
ಇದು ಬಂದ ನನವಾನ ಬಿರುದೇವರ,
ಇಲ್ಲಿ ಬಂದ ನೆಲದಾನ ಬಿರದೇವರ.
ಇದು ಬಂದ ನನವಾನ ಬಿರುದೇವರ.
ಅವನ ಸೇವೆ ಮಾಡ್ತೀವರ ನಾವು, ಅವನ ಸೇವೆ ಮಾಡುವೆನ.
ಕೂಡುರಿಯರ ಮಾರುತಿಯರ, ಕೂಡುರಿಯರ ಮಾರುತಿಯರ, ಹೇಳು ಕಟ್ಟಿಸಾರ ನಾ ನಿಮ್ಗ ಹೇಳು ಕಟ್ಟಿಸಾರ.
ತಾಲೂಕು ಸವದತ್ತಿ ತಡಸಲೂರ, ನಾಡಿಗೆ ಆಗ್ಯದು ಜಾಹೀರ. ಲಕ್ಷ್ಮಣ ಬರದಾನ ಕವಿಗಾರ,
ಕಡಿಮೆಯ ಲಕ್ಷ್ಮಣ ಬಲ್ಲ ಕೈಗಾರ,
ಲಕ್ಷ್ಮಣ ಬರದಾನ ಕವಿಗಾರ,
ಲಕ್ಷ್ಮಣ ಬರದಾನ ಕವಿಗಾರ.
ಹಾಡೇಳ ಅಂದ ಪೋರ, ಹೆಣ್ಣ ಹಾಡರಿಗೆ ಹಾಡೇಳ ಅಂದ ಪೋರ.
ಕೂಡುರಿಯರ ಮಾರುತಿಯರ, ಕೂಡು ಹಿರಿಯರ, ಮಾಡು ಹಿರಿಯರ, ಕಟ್ಟಿದಾರ ನಾ ನಿಮ್ಗ ಕಟ್ಟಿದಾರ.
ಹೆಚ್ಚ ಮಾಡಿದಿ ಹೆಣ್ಣ ನಿನಗೇನ ಗೊತ್ತದ ಹುಡಿ ಮಣ್ಣ. ಹೆಚ್ಚ ಮಾಡಿದಿ ಹೆಣ್ಣ ನಿನಗೇನ ಗೊತ್ತದ ಹುಡಿ ಮಣ್ಣ.
ರಕ್ತ ಮಾಡಿದೆಯನ್ನ ನನಗನ ಗೊತ್ತಾದ ಹುಡುಮಾನ. ರಕ್ತ ಮಾಡಿದೆಯನ್ನ ನಿನಗನ ಗೊತ್ತಾದ ಹುಡುಮಾನ.
ಹೆಚ್ಚ ಮಾಡಿದ ಹೆಣ್ಣ ನಿನಗೇನ ಗೊತ್ತಾದ ಹುಡಿ ಮಣ್ಣ. ಹೆಚ್ಚ ಮಾಡಿದ ಹೆಣ್ಣ ನಿನಗೇನ ಗೊತ್ತಾದ ಹುಡಿ ಮಣ್ಣ.
ರಕ್ತ ಮಾಡಿದೆಯನ್ನ ನಿನಗನ ಗೊತ್ತಾದ ಹುಡುಮಾನ. ರಕ್ತ ಮಾಡಿದೆಯನ್ನ ನಿನಗನ ಗೊತ್ತಾದ ಹುಡುಮಾನ.
ಹಾಡಿ ಮಾಡಿ ಮಾಡಿದಿ ಬಾಯಣ ನಿನ್ನಲ್ಲಿ ತುಂಬಿದ ಜ್ಞಾನ.
ಮಾಡಿದಿ ವಾಯನ ನಿನ್ನಲ್ಲಿ ತುಂಬಿದ ಜ್ಞಾನ.
ನಂಬ ಗುರುವಿನ ಚರಣ ಗುರುನಾಥ ಆಗತಾನವರ ಕರುಣ. ನಂಬ ಗುರುವಿನ ಚರಣ ಗುರುನಾಥ ಆಗತಾನವರ ಕರುಣ.
ಜ್ಞಾನ.
ಹಾಡಿ ಮಾಡಿ ಮಾಡಿದಿ ಬಾಯಣ ನಿನ್ನಲ್ಲಿ ತುಂಬಿದ ಜ್ಞಾನ.
ಮಾಡಿದೆವಾಯನ ನಿನ್ನಲ್ಲಿ
ನಂಬ ಗುರುವಿನ ಚರಣ ಗುರುನಾಥ ಆಗತಾನವರ ಕರುಣ. ನಂಬ ಗುರುವಿನ ಚರಣ ಗುರುನಾಥ ಆಗತಾನವರ ಕರುಣ.
ನನಗನ ತೊಂದರೆ ಒಡಮಾನ.
ಒದರಡಿ ಆಗಬ್ಯಾಡ ಹೈರಾಣ ಮತ್ತ ಭಗಳ ಬ್ಯಾಡ ಸೋನ.
ಭಗವತಿ ಆಗಬೇಡ ಹಣ.
ಒದರಡಿ ಆಗಬ್ಯಾಡ ಸೋನ ಮತ್ತಕ ಭಗವತಿದ ನೀನ.
ಆಗಬೇಡ ಹಣ
ಹುಕ್ಕದನ ಕೋಸಲ್ಲ ನಾವೇನ, ಹೆಚ್ಚ ಕಡಿಮೆ ಮಾಡವ್ರ ನಮಗೇನ. ಹುಕ್ಕದನ ಕೋಸಲ್ಲ ನಾವೇನ, ಹೆಚ್ಚ ಕಡಿಮೆ ಮಾಡವ್ರ ನಮಗೇನ.
ನನಗನ ತುಂಬ ಉಡುಮಾನ
ಸತ್ಯ ಮತ ಸಾರಿ ಹೇಳುವೆ ನಾನ, ಸತ್ಯಕ್ಕಾಗಿ ಹೋಗಲಿ ನಮ್ಮ ಪ್ರಾಣ. ಸತ್ಯ ಮತ ಸಾರಿ ಹೇಳುವೆ ನಾನ, ಸತ್ಯಕ್ಕಾಗಿ ಹೋಗಲಿ ನಮ್ಮ ಪ್ರಾಣ. ಹೋಗಲಿ ನನ್ನ ಪ್ರಾಣ, ಹಾಡಿ ಹೇಳುವೆ ನಾ ಕೋಣ. ಹೋಗಲಿ ನಮ್ಮ ಪ್ರಾಣ, ಹಾಡಿ ಹೇಳುವೆ ನಾ ಕೋಣ.
ನನಗನ ತುಂಬ ಉಡುಮಾನ
ಸತ್ಯ ಮತ ಸಾರಿ ಹೇಳುವೆ ನಾನ, ಸತ್ಯಕ್ಕಾಗಿ ಹೋಗಲಿ ನನ್ನ ಪ್ರಾಣ.
ಸತ್ಯ ಮತ ಸಾರಿ ಹೇಳುವೆ ನಾನ, ಸತ್ಯಕ್ಕಾಗಿ ಹೋಗಲಿ ನಮ್ಮ ಪ್ರಾಣ.
ಸತ್ಯ ಮತ ಸಾರಿ ಹೇಳುವೆ ನಾನ, ಸತ್ಯಕ್ಕಾಗಿ ಹೋಗಲಿ ನಮ್ಮ ಪ್ರಾಣ.
ಸತಿ ಮತ ಸಾರಿ ಹೇಳುವೆ ನಾನ, ಸತ್ಯಕ್ಕಾಗಿ ಹೋಗಲಿ ನನ್ನ ಪ್ರಾಣ.
ಹೆಣ್ಣಿಗಿರ್ತಾವ ದುರಗುಣ ಎಲ್ಲ ನಂಬ ಗುರುವಿನ ಚರಣ. ಹೆಣ್ಣಿಗಿರ್ತಾವ್ರಿ ದುರಗುಣ ನಂಬ ಗುರುವಿನ ಚರಣ. ಭವನಿ ಎಂಬು ಹೆಣ್ಣ ಒಬ್ಬನ ನೋಡಲ ಹಾಕಿವೇನ. ಭವನಿ ಎಂಬುದು ಹೆಣ್ಣ ಬ್ರಹ್ಮನ ನೋಡಲ ತಾಯಣ. ಚಂಚಲ ಮುನಿಯಾಣ ಭೋಗ ಕೊಡ್ತೇನೆ ಅಂತಾಳನ. ಚಂಚಲ ಮುನಿಯಾಣ ಭೋಗ ಕೊಡ್ತೇನೆ ಅಂತಾಳನ.
ನನಗನ ತುಂಬ ಉಡುಮಾನ ನನಗ ತುಂಬ ಉಡುಮಾನ.
ಚಂಚಲ ಮುನಿಯಾಣ ಭೋಗ ಕೊಡ್ತೇನೆ
ಸಂಚಾಲ ಮಗನೇನ ಭೋಗ ಕೊಟ್ಟನ ಅಂತಳನ.
ಚಂಚಲ ಮನೆಯನ ಭೋಗ ಕೂಡ್ತೀನಿ ಅಂತಾಳನ.
ಚಂಚಲ ಮಗನೇನ ಭೋಗ ಕೊಡತೇನಂತಳನ.
ತರಿಗಟ್ಟಿ ನಿಂತಾಳನ ಕೇಳ ಆವಾಗ ನಿಮ್ಮ ಹೆಣ್ಣ. ತರಿಗಟ್ಟಿ ನಿಂತಾಳನ ಆವಾಗ ಕೇಳಾಕ ನಿಮ್ಮ ಹೆಣ್ಣ.
ನನಗನ ತೆರವಾದ ಉಡುಮಾನ ಮನದಯಾನ ನನಗ ತೆರವಾದ ಉಡುಮಾನ.
ಕೆಡಲೆಲ್ಲ ಬ್ರಹ್ಮನ ಆಗಾಗ ತಗಲನ ಸುಡಗಣ್ಣ.
ತಗಲಿಲ್ಲಾಗರಮ್ಮ ತಗಲರ ತಗಲರ
ಕೆಡಲಿಲ್ಲ ಬ್ರಹ್ಮನ ಆವಾಗ ತಗಲನ ಸುಡಗಣ್ಣ.
ತಗಲಲ್ಲಾಗರಮ್ಮ ತಗಲರ ತಗಲರ.
ತಲೆ ಕಟ್ಟಿ ಮಲಿಗಾಲ ನಿಮ್ಮ ಹೆಣ್ಣ ಹೆಂಗ ಮಾಡೋದ ಅಂತಾಳನ. ತಲೆ ಕಟ್ಟಿ ಮಲಿಗಾಲನ ಅವಾಗ ಹೆಂಗ ಮಾಡೋದ ಎಣ್ಣ.
ಸಾಕ ಬಂದದು ಏನ ಹುಡುಗಿ ತಿಳಿದಿಲ್ಲೋ ಯಪ್ಪ ಏನ. ಸಾಕ ಬಂದಳು ಏನ ಹುಡುಗಿ ತಿಳಿದಿಲ್ಲೋ ಯಪ್ಪ ಏನ.
ಕೆಡಲಿಲ್ಲ ಬ್ರಹ್ಮನ ಆಗ ತಗದನ ಸುಡಗಣ್ಣ.
ಗಯನ ತನ್ನ ಕನ್ನ.
ಕೇಳಿ ಕೊಟ್ಟಿನ ಬಹುಮಾನ ಮನಸ್ಸು ಮೆಚ್ಚಿ ಕೂಡಲಿಲ್ಲ ನಿನ್ನ. ಕೇಳಿ ಕೊಡ್ತೀನ ಬಹುಮಾನ ಮನಸ್ಸು ಮೆಚ್ಚಿ ಕೂಡುದಿಲ್ಲ ನಿನ್ನ.
ತಲೆ ಕಟ್ಟಿ ಮಲಿಗಾಲ ನಿಮ್ಮ ಹೆಣ್ಣ ಹೆಂಗ ಮಾಡಲ ನಾಯಣ್ಣ.
ತಲೆ ಕೆಟ್ಟ ಬರಿಗಾಲದ ಮಯನ ಹೆಂಗ ಮಾಡಲ ನಾಯನ.
ತಲೆ ಕಟ್ಟಿ ಮಲಿಗಾಲ ನಿಮ್ಮ ಹೆಣ್ಣ ಹೆಂಗ ಮಾಡಲಿ ಅಂತಾಳನ.
ತಲೆ ಕೆಟ್ಟ ಬರಿಗಾಲ ಅನ್ನ ಹೆಂಗ ಮಾಡಲ ಅಂತರನ.
ಮಾಡಲಿ ನಾಯಂಗ ಎಲ್ಲ ಅಂತಾಳ ನಿಮ್ಮ ಹೆಣ್ಣ. ಮಾಡಲಿ ನಯಂಗ ಅಂತಾಳ ಕೇಳಾಕ ನಿಮ್ಮ ಹೆಣ್ಣ.
ನನಗನ ತೋಡೆ ಮಾನ
ತಾಲೂಕು ಸವದತ್ತಿನ ತಡಸಲೂರ ನಾಡಿಗೆ ಜಾಹಿರನ.
ತಾಲೂಕು ಸವದತ್ತಿನ ತಡಸಲೂರ ನಾಡಿಗೆ ವಾಯನ.
ತಾಲೂಕು ಸವದತ್ತಿನ ತಡಸಲೂರ ನಾಡಿಗೆ ಜಾಹಿರನ.
ತಾಲೂಕು ಸವದತ್ತಿನ ತಡಸಲೂರ ನಾಡಿಗೆ ವಾಯನ.
ಬಿರ್ಸಿದ್ದ ಗುರುವಾನ ಎಲ್ಲೇ ಬಂದುವ ನೆನದಾನ. ಬಿರ್ಸಿದ್ದ ಗುರುವಾನ ಎಲ್ಲೇ ಬಂದುವ ನೆನದಾನ. ತಾಲೂಕು ಸವದತ್ತಿನ ತಡಸಲೂರ ನಾಡಿಗೆ ವಾಯನ.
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 ಲಕ್ಷ್ಮಣ ಗುರುಗಳನ ಹೆಂಗ ಬರದಾರೋ ಈ ಕವನ. ಲಕ್ಷ್ಮಣ ಗುರುಗಳನ ಹೆಂಗ ಬರದಾರೋ ಈ ಕವನ.
ನನಗ ನಟರಾದ ಉಡುಮಾನ. ಚಟ ಬಡಲವಾನ ನನಗ ನಟರಾದ ಉಡುಮನ್ನ.